ಹಣದುಬ್ಬರಕ್ಕೆ ಪ್ರಮುಖ ಕಾರಣಗಳನ್ನ ನಾನ್ ಕೊಡೋದಾದ್ರೆ ಡಿಮ್ಯಾಂಡ್ ಸೈಡ್ ಇನ್ಫ್ಲೇಷನ್ ಒಂದ್ ಕಡೆ, ಒಂದ್ ಕಡೆ ಸಪ್ಲೈ ಸೈಡ್ ಇನ್ಫ್ಲೇಷನ್. ನೀವು ಬರಿಬೇಕು, ಮೇನ್ಸ್ ಅನ್ನ ಬರಿಬೇಕಂದ್ರೆ ಹೀಗೆ ಬರಿಬೇಕು, ಒಂದ್ ಕಡೆ ಡಿಮ್ಯಾಂಡ್, ಇನ್ನೊಂದ್ ಕಡೆ ಸಪ್ಲೈ ಸೈಡ್. ಡಿಮ್ಯಾಂಡ್ ಸೈಡ್ ನಲ್ಲಿ ಜನಸಂಖ್ಯೆ ಹೆಚ್ಚಳ ಆಗೋದು ಕೂಡ ಡಿಮ್ಯಾಂಡ್ ಜಾಸ್ತಿ ಆಗತ್ತೆ, ಹಣದ ಪೂರೈಕೆ ಹೆಚ್ಚಳವಾಗತ್ತೆ, ಇನ್ಕ್ರೀಸ್ ಮನಿ. ಯಾವಾಗ ಮಾರ್ಕೆಟ್ ಅಲ್ಲಿ ಹಣ ಜಾಸ್ತಿ ಬಂದಾಗ ಕೂಡ ಅದರ ಡಿಮ್ಯಾಂಡ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸಾರ್ವಜನಿಕ ವೆಚ್ಚದಲ್ಲಿ ಹೆಚ್ಚಳ ಆಗತ್ತೆ. ಸಾರ್ವಜನಿಕ ವೆಚ್ಚದಲ್ಲಿ ಹೆಚ್ಚಳ ಅಂದ್ರೆ ಫಾರ್ ಎಕ್ಸಾಂಪಲ್ ಸರ್ಕಾರ ಏನ್ ಮಾಡುತ್ತೆ, ಖರ್ಚನ್ನ ಹೆಚ್ಚಳ. ನೆಕ್ಸ್ಟ್ ಒಂದು ಪಬ್ಲಿಕ್ ಫಿನಾನ್ಸ್ ಅನ್ನೋ ಒಂದು ಟಾಪಿಕ್ ಬರುತ್ತೆ. ಸರ್ಕಾರ ಏನ್ ಮಾಡುತ್ತೆ, ಜನಗಳಿಗೆ ಖರ್ಚನ್ನ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗಳಿದೆ ಅಥವಾ ಬೇರೆ ಬೇರೆ ಯೋಜನೆಗಳಿದೆ. ಸರ್ಕಾರ ಹಣವನ್ನ ಕೊಟ್ಟಾಗ ಮಾರ್ಕೆಟಿಗೆ ಹಣ ಬರುತ್ತೆ, ಸಪ್ಲೈ ಜಾಸ್ತಿ ಆಗತ್ತೆ. ಸರ್ಕಾರ ನೇರ ತೆರಿಗೆಯನ್ನ ಕಡಿತ ಮಾಡಿದಾಗ, ಡೈರೆಕ್ಟ್ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದಾಗ, ಈ ಹಿಂದೆ ಟ್ಯಾಕ್ಸ್ ಗಳು ಏನಿತ್ತು ಆ ಟ್ಯಾಕ್ಸ್ ಗಳನ್ನ ಕೂಡ ಹೇಳಿತ್ತು, ಅದನ್ನ ಹನ್ನೆರಡು ಲಕ್ಷಕ್ಕೆ ಈಗ ತಗೊಂಡೋಗಿ ನಿಲ್ಸಿದ್ದಾರೆ. ಯಾವಾಗ ಟ್ಯಾಕ್ಸ್ ಅನ್ನ ಆ, ಏನಿರುವಂತದ್ದು ಕಡಿಮೆ ಮಾಡ್ತಾರೋ ಆಗ ಟ್ಯಾಕ್ಸ್ ಕಟ್ಟುವಂತ ಹಣ ಮಾರ್ಕೆಟಿಗೆ ಬರುತ್ತೆ. ಆ ಹಣ ಕಪ್ಪು ಹಣದ ಏನು ಹೆಚ್ಚಳವಾಗುತ್ತೆ, ಬ್ಲ್ಯಾಕ್ ಮನಿ ಅಂತ ಕರೀತಾರೆ. ಏನಿಲ್ಲ, ಬ್ಲ್ಯಾಕ್ ಮನಿ ಅಂದ್ರೆ ಕಪ್ಪು ಬಣ್ಣದಲ್ಲಿ ಪ್ರಿಂಟ್ ಮಾಡ್ತಾರೆ, ಅದನ್ನ ಬ್ಲ್ಯಾಕ್ ಮನಿ ಅಂತ ಕರೀತಾರಲ್ವಾ. ಉದ್ದೇಶಪೂರ್ವಕವಾಗಿ ಕಟ್ಟದೇ ಇರುವಂತ ಹಣವನ್ನ ಅದನ್ನ ಬ್ಲ್ಯಾಕ್ ಮನಿ ಅಂತ ಕರಿತೀವಿ. ಕೆ ಟಿ ಶಾ ಅನ್ನೋ ಒಂದು ಕಮಿಟಿಯನ್ನ ಇದಕ್ಕೋಸ್ಕರ ಕೊಡ್ತಾರೆ. ನೆಕ್ಸ್ಟ್ ಉತ್ಪಾದನಾಂಗಗಳ ಕೊರತೆಗಳು, ಸಪ್ಲೈ ಸೈಡ್ ನಲ್ಲಿ ಪ್ರೊಡಕ್ಷನ್ ಅದಕ್ಕೆ ಸಂಬಂಧಪಟ್ಟಕ್ಕೆ ಅವುಗಳು ಪ್ರೊಡಕ್ಷನ್ ಆಗುವಂತದ್ದು ಕಡಿಮೆ ಆಗಿರುವಂತದ್ದು, ಕೈಗಾರಿಕಾ ವಿವಾದಗಳು, ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ಸ್ ಗಳಾಗ್ತಿರುತ್ತೆ, ಸ್ಟ್ರೈಕ್ ಮಾಡ್ತಿರ್ತಾರೆ, ಪ್ರೊಡಕ್ಷನ್ ಆಗೋದಿಲ್ಲ. ಜೊತೆಗೆ ಕೃಷಿಯಲ್ಲಿ ಹಿಂದುಳಿವಿಕೆ ಅಥವಾ ನೈಸರ್ಗಿಕ ವಿಕೋಪ, ಫ್ಲಡ್ಸ್ ಆಗಿರ್ಬೋದು, ಇನ್ನಿತರ ಇವುಗಳು ಕಾರಣಗಳಾಗಿರ್ಬೋದು. ಅದರ ಜೊತೆಗೆ ಸರ್ಕಾರ ನೇರ ತೆರಿಗೆ. ನೆಕ್ಸ್ಟ್ ಕಚ್ಚಾ ಸಾಮಗ್ರಿಗಳ ಕೊರತೆ, ಯಾವಾಗ ರಾ ಮೆಟೀರಿಯಲ್ಸ್ ಗಳು ಕಡಿಮೆ ಆಗುತ್ತೋ ಅವುಗಳು ಕೂಡ ರೀಸನ್ಸ್ ಗಳಾಗತ್ತೆ. ಅಂದ್ರೆ ಇಲ್ಲಿ ಒಂದು ವಸ್ತುಗಳನ್ನ ಇಲ್ಲಿ ಇದೇ ತರ ಬರಿಬೇಕಾ ಸರ್? ಇಲ್ಲ. ನಿಮಗೆ ಡಿಗ್ರಿ, ಪಿ ಯು ಒಂದು ಬುಕ್ ಏನಿದೆ, ಫಸ್ಟ್ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಳ್ಳಿ, ತದನಂತರ ನೀವೇ ಅಪ್ಲೈ ಮಾಡ್ತಾ ಹೋಗಿ, ಕ್ಲೀನ್ ಆಗಿ ಅರ್ಥ ಆಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಕ್ವಶನ್ ಅನ್ನ ಕೇಳ್ದ ಅಂತ ತಿಳ್ಕೊಳ್ಳಿ, ನಿಮಗೆ ಈಸಿ ಆಗ್ಲಿ ಅನ್ನೋ ತರ ನಾನು ಒಬ್ಬ ಕೇಸ್ ಆಸ್ಪಿರೆಂಟ್ ಹೇಗೆ ಓದ್ಕೊಳ್ಬೇಕು ಅಂತೀನಿ. ಎಲ್ಲ ರೀತಿ ಬುಕ್ ಅನ್ನ ಇಟ್ಕೊಂಡು ಸುತ್ತುವಂತದಲ್ಲ. ನಾನೊಂದ್ ಒಮ್ಮೆ ಧಾರವಾಡದಲ್ಲಿ ನೋಡಿದ್ದೆ, ಒಬ್ಬ ಆಸ್ಪಿರೆಂಟ್ ಹೋಗ್ತಾನೆ ಶಾಪಿಗೆ, ನಮ್ಮ ಬುಕ್ಸ್ ಅನ್ನ ನಾವು ಮಾರ್ಕೆಟ್ ಅಲ್ಲಿ ಹೇಗಿದೆ ಅನ್ನೋದನ್ನ ಚೆಕ್ ಮಾಡೋದಕ್ಕೆ ಹೋಗ್ತೀವಿ, ಅಂಗಡಿಯಲ್ಲಿ ಸುಮ್ಮನೆ ನಿಂತಿರ್ತೀವಿ. ಆ ಸಂದರ್ಭದಲ್ಲಿ ಒಬ್ಬ ಆಸ್ಪಿರೆಂಟ್ ಬರ್ತಾನೆ, ಸರ್ ನಿಮ್ಮಲ್ಲಿ ನಾನು ಪಿ ಎಸ್ ಐ ಆಸ್ಪಿರೆಂಟ್ ಇದ್ದೀನಿ, ಒಂದು ಬ್ಲೂ ಕಲರ್ ಒಂದು ಬುಕ್ ಬರುತ್ತೆ, ಅದ್ರಲ್ಲಿ ಒಬ್ಬ ಪಿ ಎಸ್ ಐ ನಿಂತಿದ್ದಾರೆ, ಆ ಬುಕ್ ಅನ್ನ ನನಗೆ ಕೊಡಿ. ಅವನಿಗೆ ಯಾವ ಬುಕ್ ಅಂತ ಕೂಡ ಗೊತ್ತಿಲ್ಲ ಪಾಪ, ಪಕ್ಕದಲ್ಲಿ ಯಾರೋ ಓದ್ತಿರ್ತಾನೆ, ಅದೇ ಬುಕ್ ಅನ್ನ ಇಟ್ಕೊಂಡ್ ಬರ್ತಿರ್ತಾನೆ. ಇನ್ನೂ ಕ್ಯೂರಿಯಾಸಿಟಿ ಏನ್ ಗೊತ್ತಾ, ಈ ಲೈಬ್ರರಿಯಲ್ಲಿ ಸಂಬಂಧಪಟ್ಟ ಯಾರೊಬ್ಬ ಓದ್ತಿರ್ತಾನೆ, ನಿಮ್ಮ ನೋಡ್ಕೊಳ್ಳೆ ಕ್ಲೋಸ್ ಕ್ಲೋಸ್ ಮಾಡಿ ಮಾಡಿ ಮುಚ್ಚಿ ಮುಚ್ಚಿಡ್ತಿರ್ತಾನೆ. ನಮಗೆ ಮತ್ತೆ ಕ್ಯೂರಿಯಾಸಿಟಿ ಜಾಸ್ತಿ, ಅದ್ ಯಾವ್ದೋ ಬುಕ್ ಓದ್ತಿದ್ದಾನೆ, ಅದನ್ನ ನಾವು ತರಬೇಕು. ಮತ್ತೆ ಅವ್ನು ಇಲ್ದೇ ಇರೋ ಸಮಯದಲ್ಲಿ ಹೇಗೋ ಒಟ್ಟು ಅದನ್ನ ಅನಾಲಿಸಿಸ್ ಮಾಡಿ ತಗೊಂಬರ್ತಿರ್ ತಗೊಂಬರ್ತೀವಿ ನಾವು ಅದನ್ನ. ಬಟ್ ಹಾಗಲ್ಲ, ಬುಕ್ ಬೇಕು ನಮಗೆ, ಬುಕ್ ಬೇಕು, ಕಾನ್ಸೆಪ್ಟ್ ನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಇನ್ಫ್ಲೇಷನ್ ಅನ್ನೋ ಒಂದು ಟಾಪಿಕ್ ಅನ್ನ ಕ್ಲಿಯರ್ ಆಗಿ ಗೊತ್ತಿದ್ರೆ ನೆಕ್ಸ್ಟ್ ಸ್ಟೆಪ್ ಬೈ ಸ್ಟೆಪ್ ಅರ್ಥ ಆಗ್ತಾ ಹೋಗುತ್ತೆ. ಅವನ್ನೆಲ್ಲಾದ್ರೂ ಈ ತರ ಕ್ವಶನ್ ಕೇಳ್ದ, ಫಾರ್ ಎಕ್ಸಾಂಪಲ್ ಈಗ ನಿಮಗೆ ಹೇಗೆ ಓದ್ಬೇಕು ಅನ್ನೋದನ್ನ ಹೇಳಿದೆ. ಹೇಗೆ ಈಗ ಬುಕ್ ನಿಂದ ಹೋಗೋದಲ್ಲ, ನಾವು ಪ್ರೆಸೆಂಟ್ ಅನ್ನು ಥಿಂಕ್ ಮಾಡಿದ್ರೆ ಸಿಗತ್ತೆ. ಫಾರ್ ಎಕ್ಸಾಂಪಲ್, ರಾಜ್ಯಪಾಲರ ಅಧಿಕಾರ ಅವಧಿ ಡ್ಯಾಶ್ ಅಂತ ಕೊಟ್ಟ. ಆಪ್ಷನ್ ಎ ರಾಷ್ಟ್ರಪತಿ ಇಚ್ಛಿಸುವರೆಗೂ ಅಂತ ಕೊಟ್ಟ. ಆಪ್ಷನ್ ಬಿ ಐದು ವರ್ಷಗಳ ಅವಧಿಗೆ. ಆಪ್ಷನ್ ಸಿ ಏನಾಗಿರುವಂತದ್ದು ಆ ರಾಜ್ಯಪಾಲರ ಇಚ್ಛೆವರೆಗೆ ಅಥವಾ ಇನ್ನೊಂದೇನೋ ಕೊಟ್ಟ, ಸಿ ಎ ಜಿ ಇಚ್ಛೆವರೆಗೆ. ಆಪ್ಷನ್ ಡಿ ಪ್ರಧಾನಮಂತ್ರಿ ಗೊತ್ತಿರುವ ಹಾಗೆ ಅಥವಾ ಆರು ವರ್ಷ ಅಂತ ಕೊಟ್ಟ. ಯಾವುದು ಆನ್ಸರ್? ಹಾ, ಈಗ ಜಸ್ಟ್ ನೀವು ಓದಿರ್ತೀರಾ ಅಥವಾ ಈಗ ನಿಮಗೆ ಕರೆಕ್ಟ್ ಆಗಿ ನೆನಪಿದೆ. ಕೆಲವೊಮ್ಮೆ ಆಪ್ಷನ್ ನೋಡಿದಾಗ ಕನ್ಫ್ಯೂಸ್ ಆಗುತ್ತೆ. ಈಗ ಐದು ವರ್ಷ ರಾಜ್ಯಪಾಲರ ಅಧಿಕಾರ ಅವಧಿ ಅಲ್ವಾ ಅಂತ ನಾವು ಕೂಡ್ಲೆ ಹಾಕ್ತೀವಿ. ಈಗ ಇತ್ತೀಚೆಗೆ ಒಬ್ಬರು ರಾಜ್ಯಪಾಲರು ಅವಧಿ ಮುಗಿಯೋಕ್ಕಿಂತ ಮೊದ್ಲು ಮೊದ್ಲೇ ಉಪರಾಷ್ಟ್ರಪತಿ ಆಗ್ತಾರೆ. ಆಗತ್ತೆ, ಅರ್ಥ ಆಗ್ತಾ ಇದೆ. ನಮ್ಮಲ್ಲಿ ಈ ಹಿಂದೆ ಇದ್ದಂತಹ ವಾಜಪೇಯಿ ವಾಲಾ ಏನಿದ್ದಾರೆ, ಆ ವ್ಯಕ್ತಿ ಕೂಡ ಐದು ವರ್ಷಕ್ಕಿಂತ ಜಾಸ್ತಿ ಅವಧಿ ಕೆಲಸವನ್ನು ಮಾಡಿದ್ದಾರೆ. ಅದರ ಅರ್ಥ ಏನರ್ಥ? ರಾಷ್ಟ್ರಪತಿ ಇಚ್ಛೆ ಇರುವ, ಅರ್ಥ ಆಗ್ತಿದ್ಯಾ? ಹಾಗೆ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡ್ರೆ ನೀವು ನಿಮ್ಮದೇ ಆದಂತ ಥಿಂಕಿಂಗ್ ನಲ್ಲಿ ಬರಿಬೇಕಾಗತ್ತೆ. ಮೇನ್ಸ್ ಅನ್ನ ಹಾಗೆ ಇರುತ್ತೆ. ಒಂದು ವಿಷಯವನ್ನ ಬುಕ್ ಅನ್ನ ನೋಡ್ಕೊಂಡು ಬಾಯಟ್ ಮಾಡ್ಕೊಂಡು ಬರೆಯೋದಕ್ಕೆ ಬರೋದಿಲ್ಲ. ಇದೊಂದು ಕಾನ್ಸೆಪ್ಟ್ ಹೀಗೆ ಬರಿಬೇಕಾ? ಇದು ನನ್ನ ಮೇನ್ಸ್ ಅನ್ನ ನಾನು ಇದಕ್ಕೆ ಸಂಬಂಧಪಟ್ಟಾಗ ನಾನು ಅರ್ಥ ಮಾಡ್ಕೊಂಡಿದ್ದೆ. ಇದಕ್ಕಿನ್ನೂ ಕೆಲವೊಂದು ಪಾಯಿಂಟ್ಸ್ ಅನ್ನ ಸೇರಿಸಬಹುದು, ಅಥವಾ ಇನ್ನೊಂದು ಫಿಶ್ ಬೋನು ಅಥವಾ ಇನ್ನೊಂದು ಏನೋ ಟ್ರೀ ಆಗ್ಬಿಟ್ಟು ಇವುಗಳನ್ನ ಬರೆಯುವಂತ ಸಾಧ್ಯತೆ ಇದೆ. ಇದು ಮೇನ್ಸ್ ಆಗಿದೆ. ಇದ್ರ ಜೊತೆ ಕೇಳ್ತಾನೆ, ಈಗ ಹಣದುಬ್ಬರ ಯಾರಿಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗಿರುತ್ತೋ ಅವ್ರು ಇದನ್ನ ಆನ್ಸರ್ ಮಾಡಬಹುದು. ಹಣದುಬ್ಬರದ ಸಂದರ್ಭದಲ್ಲಿ ರೈತ ಬೆಳೆದಂತಹ ಬೆಳೆಗೆ ಹಣದುಬ್ಬರವಾಗಿದ್ರೆ ರೈತಾಪಿ ವರ್ಗಕ್ಕೆ ಲಾಭವೋ ನಷ್ಟವೋ ಅಂತ ಹೇಳ್ತಾರೆ. ಲಾಭನೋ ನಷ್ಟನೋ? ಲಾಭ. ಹಣದುಬ್ಬರದ ಸಂದರ್ಭದಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಲಾಭವೋ ನಷ್ಟವೋ? ಏನಾಗತ್ತೆ? ಹಣದುಬ್ಬರದ ಸಂದರ್ಭದಲ್ಲಿ ಹಣದುಬ್ಬರದ ಸಂದರ್ಭದಲ್ಲಿ ಉತ್ಪಾದಕ ವರ್ಗಕ್ಕೆ, ಪ್ರೊಡಕ್ಷನ್ ಮಾಡುವಂತ ವರ್ಗಕ್ಕೆ ಲಾಭವೋ ನಷ್ಟವೋ? ಅವ್ರು ಬೆಳೆದ ಅಂದ್ರೆ ಟೋಟಲ್ ಅವ್ರಿಗೆ ಸಂಬಂಧಪಟ್ಟಾಗ ಮಾತಾಡ್ತಾ ಇದ್ದೀನಿ. ಅವರು ಏನು ಪ್ರೊಡಕ್ಷನ್ ಮಾಡುವಂತ ವಸ್ತುವಿಗೆ ಹಣದುಬ್ಬರ ಇನ್ಫ್ಲೇಷನ್ ಆದ್ರೆ ಲಾಭವೋ ನಷ್ಟವೋ ಅಂತ ಕೇಳಿದ್ರೆ ಏನಾಗುತ್ತೆ? ಲಾಭ ಆಗುತ್ತೆ. ಇದು ಅರ್ಥ ಆಗುತ್ತೆ. ಸ್ವಲ್ಪ ಅಪ್ಲೈಡ್ ಮಾಡಿ ಕೇಳ್ತೀನಿ ನೋಡಿ. ಕೇಸ್ ಅಂದ್ಕೂಡ್ಲೆ ಎದುರು ಬಿಡ್ತೀರಾ, ಕೇಸ್ ಅಂತಾನೆ ತಿಳ್ಕೊಳ್ಳಿ, ಈಸಿಯಾಗಿ ಕೇಳ್ತೀನಿ, ಆನ್ಸರ್ ಅನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಹಣದುಬ್ಬರದ ಸಂದರ್ಭದಲ್ಲಿ ಹಣದುಬ್ಬರದ ಸಂದರ್ಭದಲ್ಲಿ ಸರ್ಕಾರಿ ನೌಕರ ಬ್ರಾಕೆಟ್ ನಲ್ಲಿ ಪೊಲೀಸ್ ಲಾಭವೋ ನಷ್ಟವೋ? ಹಣದುಬ್ I repeat, ಹಣದುಬ್ಬರದ ಸಂದರ್ಭದಲ್ಲಿ ಸರ್ಕಾರಿ ನೌಕರ ಬ್ರಾಕೆಟ್ ನಲ್ಲಿ ಪೊಲೀಸ್ ಲಾಭವೋ ನಷ್ಟವೋ? ನಷ್ಟನಾ? ನನ್ನ ಪ್ರಶ್ನೆಗೆ ಲಾಭನೋ ನಷ್ಟನೋ ಅಷ್ಟೇ. ನಷ್ಟನ ಪಕ್ಕ. ಲಾಭನವ್ರು ಯಾರು ಇಲ್ವೋ? ಒಬ್ರು ಇಲ್ವೋ?
ನನ್ ಕ್ವಶನ್ ಅರ್ಥ ಆಯ್ತಾ? ಹಣದುಬ್ಬರದ ಸಂದರ್ಭದಲ್ಲಿ ಸರ್ಕಾರಿ ನೌಕರ ಬ್ರಾಕೆಟ್ ನಲ್ಲಿ ಪೊಲೀಸ್ ಲಾಭವೋ ನಷ್ಟವೋ? ಲಾಭ ಅಂತ ಈಗ ಕೆಲವೊಬ್ರು ಬರ್ತಾರೆ. ಎಸ್, ಎಕ್ಸಾಕ್ಟ್ಲಿ ಏನಾಯ್ತು ಅಂತ ಕೇಳಿದ್ರೆ, ಸರ್ಕಾರಿ ನೌಕರ ಅಂತ ಕೊಟ್ರೆ ಎಲ್ಲೂ ಕನ್ಫ್ಯೂಸ್ ಆಗ್ತಿರ್ಲಿಲ್ಲ. ಪೊಲೀಸ್ ಅಂತ ಕೊಟ್ಟಾಗ ಕೆಲವೊಬ್ಬರು ಇಮ್ಯಾಜಿನೇಷನ್ನೇ ಬೇರೆ ಆಯ್ತು. ಸಂತೆ, ಮಾರ್ಕೆಟ್, ನನ್ನ ಕೋಟ, ಇವು ಬೇರೆ. ಫಾರ್ ಎಕ್ಸಾಂಪಲ್, ನಾನು ಪೊಲೀಸ್ ಇದ್ದೀನಿ ಅಂತ ತಿಳ್ಕೊಳ್ಳಿ. ಇವತ್ತು ಒಂದು ಕಿಲೋ ಟೊಮ್ಯಾಟೊ ಬೆಲೆ ನೂರು ರೂಪಾಯಿ ಇದೆ. ನಾನು ಪೊಲೀಸ್ ಇದ್ದೀನಿ ಅಂದ್ಕೊಳ್ಳೆ, ಇಲ್ಲಿ ಮುಖ್ಯಮಂತ್ರಿಗಳು ನೋಡಿ ನೀವು ಪೊಲೀಸ್ ಇದ್ದೀರಾ, ಇವತ್ತು ಬೆಲೆ ಜಾಸ್ತಿ ಆಯ್ತು, ನಿಮಗೆ ಹತ್ತು ಸಾವಿರ ರೂಪಾಯಿ ಸ್ಯಾಲರಿಯನ್ನ ಕೊಡ್ತಿದ್ವಿ, ಹತ್ತು ಸಾವಿರದ ನೂರು ರೂಪಾಯಿ ಸೇರಿಸ್ಕೊಡ್ತಿದ್ವಿ ಅಂತ ಕೊಡ್ತಾರ? ಇಲ್ಲಿ ಇರ್ಬೋದು, I P S ಆಗಿರ್ಬೋದು, ಯಾರೇ ಆಗಿರ್ಬೋದು, ಇಲ್ಲಿ ಇನ್ಫ್ಲೇಷನ್ ಇದ್ದಾಗ ಅಂದ್ರೆ ಅವರ ವೇಜಸ್ ಗಳನ್ನ ನೋಡಿ ಕೊಡ್ತಾರೆ. ಈ ಕ್ಷಣದಲ್ಲಿ ರೇಟ್ ಜಾಸ್ತಿ ಆದಂತ ಸಂದರ್ಭದಲ್ಲಿ ಇವತ್ತೇ ರೇಟ್ ಅನ್ನ ಜಾಸ್ತಿ ಮಾಡ್ತಾರೆ ಸರ್ಕಾರ ಸಂಬಳವನ್ನು, ಈಗ ಬರೋದಿಲ್ಲ. ಅಂದ್ರೆ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಇಲ್ಲಿ ಗೊತ್ತಿರ್ಲಿ, ಸರ್ಕಾರಿ ನೌಕರರಿಗೂ ಕೂಡ ಏನಾಗಿ ರೈತಾಪಿ ವರ್ಗಕ್ಕೆ ಅವನು ಬೆಳೆದಂತಹ ಇನ್ಫ್ಲೇಷನ್ ಇದ್ದಾಗ ಅದು ಲಾಭಕರ ಆಗುತ್ತೆ. ಕಡಿಮೆ ಆದಾಯ ಮಿಡಲ್ ಕ್ಲಾಸಿಗೆ ಏನಾಗುತ್ತೆ, ನಷ್ಟವನ್ನು ಹೊಂದಿರ್ತಾರೆ. ಸರ್ಕಾರಿ ನೌಕರ ಅದು ಪೊಲೀಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅದು ನಷ್ಟಕರ. ಉತ್ಪಾದಕ ವರ್ಗಕ್ಕೆ ಅಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋ ತನ್ನ ವಸ್ತುಗಳನ್ನ, ಆ ವಸ್ತುಗಳಿಗೆ ಬೆಲೆ ಜಾಸ್ತಿ ಇದ್ದಾಗ ಅದು ಆಲ್ವೇಸ್ ಲಾಭ ಆಗ್ತದೆ. ಇದು ಓಕೆ. ಈಗ ಕೇಳ್ತಾನೆ, ಸರಿ ಇನ್ಫ್ಲೇಷನ್ ಇದೆ, ಇದು ಕಾನ್ಸೆಪ್ಟ್ ಸ್ವಲ್ಪ ಡೀಪ್ ಆಗಿ ಹೋಗ್ತಾ ಇದೀವಿ. ಈಗ ಇನ್ಫ್ಲೇಷನ್ ಇದೆ, ಈ ಇನ್ಫ್ಲೇಷನ್ ಅನ್ನ, ಇನ್ಫ್ಲೇಷನ್ ಅಂದ್ರೆ ನೆನಪಿದೆಯಲ್ವಾ, ವಸ್ತುಗಳ ಬೆಲೆ ಹೆಚ್ಚಳವಾಗಿರತ್ತೆ, ಹಣದ ಮೌಲ್ಯ ಕಡಿಮೆ ಆಗ್ತಿರತ್ತೆ, ಹಣದ ಹರಿವು ಹೆಚ್ಚಳವಾಗ್ತದೆ. ಮೂರು. ಈಗ ಇನ್ಫ್ಲೇಷನ್ ಇದೆ, ಈ ಇನ್ಫ್ಲೇಷನ್ ಅನ್ನ ಕಂಟ್ರೋಲ್ ಮಾಡಬೇಕು ಯಾರು? ಆರ್ ಬಿ ಐನ? ಆರ್ ಬಿ I option ಕೊಡ್ತೀನಿ. ಆಪ್ಷನ್ ಎ ನಿಮ್ಮ R B I, option B ಕೇಂದ್ರ ಸರ್ಕಾರ, option C R B I ಮತ್ತು ಕೇಂದ್ರ ಸರ್ಕಾರ, option D SEBI. Option E ಒಂದಿರ್ಲಿ extra, ಯಾವ್ದಕ್ಕೂ ಪ್ಲಸ್ ಆಗಿರತ್ತೆ, ಆಯಾ ರಾಷ್ಟ್ರದ ಪ್ರಧಾನ ಮಂತ್ರಿಗಳಿಗೆ ಸಂಬಂಧಿಸಿರುತ್ತೆ. ಆರ್ ಬಿ ಐ ಮತ್ತು ಕೇಂದ್ರ ಸರ್ಕಾರ, ಆರ್ ಬಿ ಐ ಮಾತ್ರ. ವೆರಿ ಗುಡ್. ಕೆಲವೊಬ್ರು ಆರ್ ಬಿ ಐ, ಕೆಲವೊಬ್ರು ಕೇಂದ್ರ ಸರ್ಕಾರ, ಕೆಲವೊಬ್ರು ಆರ್ ಬಿ ಐ ಮತ್ತು ಕೇಂದ್ರ ಸರ್ಕಾರ. ಈ ಡಿಫ್ರೆನ್ಸ್ ವೆರಿ ಗುಡ್, ಇದಿರ್ಲೇಬೇಕು. ಈಗ ಕ್ವಶನ್ ಸ್ವಲ್ಪ ಚೇಂಜ್. ಹಣದುಬ್ಬರಕ್ಕೆ ಸಂಬಂಧಿಸಿದಂತೆ ಕಂಟ್ರೋಲ್ ಮಾಡುವಂತವ್ರು option A R B I, option B ಕೇಂದ್ರ ಸರ್ಕಾರ, option C SEBI, option D ಆಯಾ ರಾಷ್ಟ್ರದ ಪ್ರಧಾನಮಂತ್ರಿ. ಈಗ ಆರ್ ಬಿ ಐನ ಆ ಇನ್ನೊಂದು ಕ್ವಶನ್ಗೆ ಆನ್ಸರ್, ಅದಕ್ಕೂ ಆರ್ ಬಿ ಐ, ಇದಕ್ಕೂ R B I. Very good. ಸರಿ, ಆರ್ ಬಿ ಐ ಅಂತಾನೆ ತಿಳ್ಕೊಳ್ಳೋಣ. ಹೇಗ್ ಕಂಟ್ರೋಲ್ ಮಾಡಬೇಕು ಆರ್ ಬಿ ಐ? ಇನ್ಫ್ಲೇಷನ್ ಅಂದ್ರೆ ಏನು? ವಸ್ತುಗಳ ಬೆಲೆ ಹೆಚ್ಚಳವಾಗ್ತಿದೆ. ಈಗ ಫಾರ್ ಎಕ್ಸಾಂಪಲ್ ಈ ಪೇಸ್ಟ್ ನ ಆಡ್ ಅಲ್ಲಿ ಬರ್ತಾರೆ ಗೊತ್ತಾ? ಈಗ ಯಾರೊಬ್ಬರು ಟೊಮ್ಯಾಟೋನ ಮಾಡ್ತಿದ್ದಾರೆ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಟೊಮ್ಯಾಟೋವನ್ನು ಉದಾಹರಣೆ ಕೊಡ್ತಿದ್ದೀನಿ ಅಷ್ಟೇ. ಯಾರೊಬ್ಬ ಟೊಮ್ಯಾಟೊ ಮಾಡ್ತಿದ್ದಾನೆ, ಆ ವ್ಯಕ್ತಿ ಈಗ ಆಡ್ ಬರುತ್ತಲ್ವಾ, ಅವನೊಬ್ಬ ಬ್ರಷ್ ಮಾಡ್ತಿರ್ತಾನೆ, ಕೂಡ್ಲೆ ಬರ್ತಾರೆ, ನಿಮ್ಮ ಹಾಲಿನಲ್ಲಿ ಉಪ್ಪು ಉಪ್ಪಿನಲ್ಲಿ ಪೇಸ್ಟ್ ಏನೋ ಕೇಳ್ತಾರಲ್ವಾ, ಪೇಸ್ಟ್ ಇದೆಯಾ ಅಂತ. ಹಾಗೆ ಆರ್ ಬಿ ಐ ನ ಗವರ್ನರ್ ಬರ್ತಾರೆ, ಕೂಡ್ಲೆ ಇಳಿತಾರೆ, ಯಾಕೆ ರೇಟ್ ಜಾಸ್ತಿ ಮಾಡ್ತಿದ್ರ, ಹತ್ತು ರೂಪಾಯಿ ಕೊಡಿ ಈಗ ಕೇಳ್ತಾರ. ಮತ್ತೆ ಹೇಗೆ ಕಂಟ್ರೋಲ್ ಮಾಡೋದು? ರೆಪೋ ರೇಟ್ ಅನ್ನ ರೆಪೋ ರೇಟ್ ಅನ್ನ ಹೆಚ್ಚಳ ಮಾಡಿದ್ರೆ ಇನ್ಫ್ಲೇಷನ್ ಕಡಿಮೆ ಆಗತ್ತಾ? ಪ್ಲೀಸ್ ಕಾನ್ಸೆಪ್ಟ್ ವೈಡ್ ಹೋಗ್ತಿದೀವಿ ಪಕ್ಕಾ. ನೆಕ್ಸ್ಟ್ ಕ್ವಶನ್ಸ್ ಗಳು ನಿಮಗೆ ಕೈಗೆ ಸಿಗೋದಿಲ್ಲ, ಅರ್ಥ ಮಾಡ್ಕೊಳ್ಬೇಕು. ಈಗ ಈಗ ಇನ್ಫ್ಲೇಷನ್ ಇದೆ, ಕಂಟ್ರೋಲ್ ಮಾಡಬೇಕು. ಸರಿ, ಆರ್ ಬಿ ಐ ಅಂತಾನೆ ತಗೊಳ್ಳೋಣ. ಆರ್ ಬಿ ಐ ಕಂಟ್ರೋಲ್ ಮಾಡುತ್ತೆ. ಇದಕ್ಕೆ ಸರಿಯಾದಂತ ಆನ್ಸರ್ ಕೂಡ ಗೊತ್ತಿರ್ಲಿ, ಆರ್ ಬಿ ಐ ಮತ್ತು ಕೇಂದ್ರ ಸರ್ಕಾರ ಅಂತ ಕರಿತೀವಿ. ಆರ್ ಬಿ ಐ ಮತ್ತು ಕೇಂದ್ರ ಸರ್ಕಾರ. ಬರೀ ಆರ್ ಬಿ ಐ ಕೊಟ್ಟ ಅಂದ್ರೆ ಯಾವ್ದು ಆಪ್ಷನ್ ಹಾಕ್ಬೇಕು ಸರ್? ಆರ್ ಬಿ ಐಗೆ ಹಾಕಿ. ಈ ಹಿಂದೆ ಒಮ್ಮೆ ಎಕ್ಸಾಮ್ ನಲ್ಲಿ ಕೇಳಿದಾನೆ ಇವುಗಳನ್ನ. ಅದಕ್ಕೇನಂತ ಕರೀತಾರೆ? ಈ ಕಂಟ್ರೋಲ್ ಮಾಡೋದು, ಕಂಟ್ರೋಲ್ ಮಾಡ್ತೀವಂತ ಇನ್ಫ್ಲೇಷನ್ ಕಂಟ್ರೋಲ್ ಮಾಡ್ತೀವಲ್ವಾ, ಈ ಕಂಟ್ರೋಲ್ ಮಾಡೋದಕ್ಕೆ ಒಂದು ಹೆಸರನ್ನ ಕೊಡ್ತೀವಿ, ಏನು? ಮಾನಿಟರಿ ಪಾಲಿಸಿ ಅಂತ ಕರಿತೀವಿ. Monetary policy. ಈ ಮಾನಿಟರಿ ಪಾಲಿಸಿಗೆ ಸಂಬಂಧಪಟ್ಟ ಹಾಗೆ ಈ ಮಾನಿಟರಿ ಪಾಲಿಸಿ ಕೆಲಸಗಳನ್ನ ಅವುಗಳನ್ನ ಕೂಡ ಚರ್ಚೆ ಮಾಡೋಣ. ಸರಿ, ಈಗ ಇನ್ಫ್ಲೇಷನ್ ಇದೆ, ಕಂಟ್ರೋಲ್ ಮಾಡಬೇಕು, ಆರ್ ಬಿ ಐ ಕಂಟ್ರೋಲ್ ಮಾಡ್ಬೇಕು. ಸರಿ, ಹೇಗ್ ಕಂಟ್ರೋಲ್ ಮಾಡ್ಬೇಕಾಗಾದ್ರೆ? ಹಣದ ನಾ ಕಡಿಮೆ ಮಾಡ, ಎಕ್ಸಾಕ್ಟ್ಲಿ, ವೆರಿ ಗುಡ್. ಹಾ, ಮತ್ತೆ ಮತ್ತೆ ಕಂಟ್ರೋಲ್ ಮಾಡುತ್ತೆ? ಇಂಟ್ರೆಸ್ಟ್ ರೇಟ್ ಅನ್ನ ಜಾಸ್ತಿ ಮಾಡೋದ್ರಿಂದನ ಜಾಸ್ತಿ ಮಾಡೋದ್ರಿಂದನ ಓಕೆ. ಮತ್ತೆ ನೋಟುಗಳನ್ನ ಪ್ರಿಂಟ್ ಮಾಡೋದ್ರ ಮೂಲಕ ಆಗಲ್ವಾ? ಆಗಲ್ವಾ? ನೋಟುಗಳನ್ನ ಪ್ರಿಂಟ್ ಮಾಡೋದ್ರ ಮೂಲಕ ಆಗಲ್ವಾ? ಏನಾಗತ್ತೆ? ಮತ್ತೆ ಜಾಸ್ತಿ ಆಗುತ್ತೆ. ನೋಡಿ, ವೆರಿ ಗುಡ್. ಕಾನ್ಸೆಪ್ಟ್ ಯಾರಿಗೆ ಕ್ಲಿಯರ್ ಆಗಿ ಗೊತ್ತಾಗ್ತಿದೆಯೋ ಅವ್ರಿಗೆ ಮಾತ್ರ ಆನ್ಸರ್ ಮಾಡಕ್. ಅವನ ಆಪ್ಷನ್ ಎಷ್ಟೇ ಟಫ್ ಕೊಟ್ರು ನೀವು ಅದಲ್ಲ ಅಂತ ಹೇಳ್ಬೋದು. ನಾವೇನ್ ತಿಳ್ಕೊಳ್ತೀವಿ, ಇನ್ಫ್ಲೇಷನ್ ಕಡಿಮೆ ಮಾಡಬೇಕು ಅಂದಾಗ ಆರ್ ಬಿ ಐ ಅನ್ಕೂಡ್ಲ ಕೂಡಾಗ ಎಲ್ರು ಆಪ್ಷನ್ ಅನ್ನ ನೋಡ್ಬಿಟ್ಟು ಹಣವನ್ನ ಮತ್ತೆ ಮತ್ತೆ ಕರೆನ್ಸಿಗಳನ್ನ ನೋಟನ್ನ ಜಾಸ್ತಿ ಪ್ರಿಂಟ್ ಮಾಡಿದ್ರೆ ಇನ್ಫ್ಲೇಷನ್ ಕಡಿಮೆ ಇಲ್ಲ, ಮತ್ತೇನಾಗತ್ತೆ? ಇನ್ಫ್ಲೇಷನ್ ಜಾಸ್ತಿ ಆಗತ್ತೆ. ಯಾಕೆ? ಇನ್ಫ್ಲೇಷನ್ ಹಣದ ಹರಿವು ಆಲ್ರೆಡಿ ಜಾಸ್ತಿ ಇದೆ. ನಿಮಗೇನಿಲ್ಲ, ಈ ಕಾನ್ಸೆಪ್ಟ್ ಬಂದ್ರೆ ನಿಮಗೆ ಮೂರು ವಿಷಯಗಳು ಗೊತ್ತಿರ್ಲಿ, ಸಬ್ ಮೂರು ಪಾಯಿಂಟ್ಗಳು ಏರೋ ಮಾರ್ಕ್ ಹಾಕಿ ಬರ್ಕೊಳ್ತೀವಲ್ವಾ. ಫಸ್ಟ್ ಇನ್ಫ್ಲೇಷನ್ ಅಂದ್ರೆ ಏನು ಅಂತ ಕೇಳಿದ್ರೆ, ಇನ್ಫ್ಲೇಷನ್ ಅಂದ್ರೆ ಏನು? ವಸ್ತುಗಳ ಬೆಲೆ ಜಾಸ್ತಿ ಆಗಿರುತ್ತೆ, ಒಂದ್ ಪಾಯಿಂಟ್. ಎರಡನೇ ಪಾಯಿಂಟ್ ಏನು? ಹಣದ ಮೌಲ್ಯ ಕುಸಿಯೋದು. ನೆಕ್ಸ್ಟ್ ಮೂರನೇ ಪಾಯಿಂಟ್ ಹಣದ ಹರಿವು. ಈ ಮೂರೇ ಪಾಯಿಂಟ್ ಇಟ್ಕೊಂಡು ಏನ್ ಕ್ವಶನ್ಸ್ ಕೇಳಿದ್ರು ನೆಕ್ಸ್ಟ್ ಅಪ್ಲೈ ಮಾಡ್ತಾ ಹೋಗ್ಬೇಕು. ಸರಿ, ಈಗ ಎಂ ಪಿ ಸಿ, ಈಗ ಆರ್ ಬಿ ಐ ಏನ್ ಮಾಡ್ಬೇಕು? ಕಂಟ್ರೋಲ್ ಮಾಡ್ಬೇಕು. ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ ನೋಡಿ, ಪೇಪರ್ ನಲ್ಲಿ ಬರ್ತಿರತ್ತೆ, ಹಣದುಬ್ಬರದ ಸ್ಥಿರತೆ ಕಷ್ಟ ಸಾಧ್ಯ, ಆರ್ ಬಿ I ವರದಿ ಕೊಡುತ್ತೆ. ಹಣದುಬ್ಬರದ ಸ್ಥಿರತೆ, ಹಣದುಬ್ಬರಕ್ಕೂ ಆರ್ ಬಿ ಐಗೂ ಒಂದು ಸಂಬಂಧ ಇದೆ.